ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ನಾನು ಬಂದು ನನ್ನ ಒಂದು ಗ್ಲೋ ಸ್ಕಿನ್ನ ನಾನು ಯಾವ ಥರ ಸ್ಕಿನ್ನ ಮೇಂಟೈನ್ ಮಾಡ್ತೀನಿ, ಹಾಗೆ ಬಂದು ನಿಮಗೂ ಒಂದು ಟಿಪ್ಸ್ ಇದೆ ಹೇಳ್ಕೊಡ್ತೀನಿ. ತುಂಬಾ ಅದ್ಭುತವಾದದ್ದು, ತುಂಬಾ ಒಳ್ಳೆ ರಿಸಲ್ಟ್ ಗೊತ್ತಾ. ನೀವು ಹೊರಗಡೆ ಹೋಗಿ ಬ್ಯೂಟಿಷಿಯನ್ಗೆಲ್ಲ ಹೋಗಿ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕಿಂತಲೂ ಮನೆಯೇ ಸ್ಕಿನ್ ಕೇರ್ ಹೋಮ್ ರೆಮಿಡಿ ಅಂದರೆ ಅಡುಗೆ ಮನೇಲಿ ಸಿಗುವಂಥ ಪದಾರ್ಥಗಳಿಂದಲೇ ನಮ್ಮ ಸ್ಕಿನ್ಗಳನ್ನ ನಾವು ಗ್ಲೋ ಸ್ಕಿನ್ ಮಾಡ್ಕೋಬೋದು. ತುಂಬಾ ಅದ್ಭುತವಾಗಿರುತ್ತೆ, ತುಂಬಾ ಒಳ್ಳೆ ರಿಸಲ್ಟ್ ಗೊತ್ತಾ, ರಿಸಲ್ಟ್ ಇದೆ. ಆಲ್ಮೋಸ್ಟ್ ನಾನು ಇದನ್ನು ಚಿಕ್ಕ ವಯಸ್ಸಿಂದನೂ ಟ್ರೈ ಮಾಡ್ಕೊಂಡು ಬಂದಿದ್ದೀನಿ. ನಾನಂತೂ ಯಾವುದೇ ಒಂದು ಬ್ಯೂಟಿಷನ್ಗೆ ಹೋಗಲ್ಲ, ಏನಿಲ್ಲ, ನನ್ನ ಸ್ಕಿನ್ನ ನಾನೇ ನೋಡ್ಕೋತೀನಿ. ನಂದು ಯಾವಾಗಲೂ ಅಷ್ಟೇ ಗ್ಲೋ ಸ್ಕಿನ್ನೇ ಇರುತ್ತೆ. ಈಗ ಒಂದು ವಾರದಿಂದ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸ್ಕಿನ್ ಸ್ವಲ್ಪ ಡಲ್ ಆಗಿದೆ. ಇದನ್ನು ಯಾವ ಥರ ಗ್ಲೋ ಸ್ಕಿನ್ ಮಾಡ್ಕೋತೀನಿ ಅಂತ ಬರ್ತೀನಿ. ಫಸ್ಟ್ ಬಂದು ನಾನು ಮುಖ ವಾಶ್ ಮಾಡ್ಕೋತೀನಿ, ನೋಡ್ಕೊಳ್ಳಿ. ಫಸ್ಟು ನಾನು ಮುಖ ವಾಶ್ ಮಾಡ್ಕೋತೀನಿ. ಓಕೆ, ಮುಖ ವಾಶ್ ಆಯಿತು, ನಾನು ಏನೂ ಹಾಕಿದ್ದಿಲ್ಲ. ಹ್ಞೂ ಇವಾಗ ಬಂದು ಕಾಟನ್ ಬಟ್ಟೆಲಿ ಒರೆಸ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ನಾನು ಬಂದು ಸ್ಕಿನ್ನು ವಾಶ್ ಮಾಡ್ಕೊಂಡು ಬಂದೆ, ಓಕೆನಾ. ಇವಾಗ ಬಂದು ಏನು ಹೋಮ್ ಹೋಮ್ ರೆಮಿಡಿ ಮನೇಲಿ ಮಾಡ್ಕೋತೀನಿ ಅಂತ ಫಸ್ಟು ಒಂದು ಬಂದು ಏನೇನು ತೊಗೊಂಡಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ. ಯಾಕಂದರೆ ಸ್ಕಿನ್ಗೆ ತುಂಬಾ ಒಂದು ಒಳ್ಳೆ ರಿಸಲ್ಟು, ತುಂಬಾ ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ನಾನು ಬಂದು ಕಡಲೆ ಹಿಟ್ಟು, ಮೊಸರು ಮತ್ತು ಹಾಗೆ ಅರಿಶಿನ, ಜೇನುತುಪ್ಪ ತೊಗೊಂಡಿದ್ದೀನಿ. ಇದನ್ನು ಬಂದು ಹೇಗೆ ಪೇಸ್ಟ್ ಮಾಡ್ಕೊಳ್ಳೋದು ಅಂತ ಇವಾಗ ಕಡಲೆ ಹಿಟ್ಟು ಒಂದು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಮತ್ತು ಹಾಗೆ ಅರಿಶಿನ, ಕಸ್ತೂರಿ ಅರಿಶಿನ ಇದು, ಮತ್ತು ಹಾಗೆ ಬಂದು ಮೊಸರು. ಇದನ್ನು ಚೆನ್ನಾಗಿ ಇದು ಮಾಡ್ಕೊಂಡು, ಮೊಸರು ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟಿಂದ ತುಂಬಾ ಪ್ರಯೋಜನಕಾರಿ ಇದೆ, ನಿಮಗೂ ಗೊತ್ತಿರೋ ಹಾಗೆ ಕಡಲೆ ಹಿಟ್ಟು ತುಂಬಾ ಒಳ್ಳೆಯದು. ಸ್ವಲ್ಪ ಜೇನು ಹಾಕೋತಾ ಇದ್ದೀನಿ, ಜೇನುತುಪ್ಪ. ಕಡಲೆ ಹಿಟ್ಟು ತುಂಬ ಅಂದರೆ ತುಂಬಾ ಒಳ್ಳೆಯದು. ಸ್ವಲ್ಪ ಮೊಸರು ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಆಯಿತಾ. ತುಂಬ ಅಂದರೆ ತುಂಬಾ ಒಳ್ಳೆಯದು ಕಡಲೆ ಹಿಟ್ಟು. ಚೆನ್ನಾಗಿ ಇದನ್ನು ಮಿಕ್ಸ್ ತೊಗೋಬೇಕು. ಇದನ್ನು ಮಿಕ್ಸ್ ತೊಗೊಂಡು ಕಡಲೆ ಹಿಟ್ಟಲ್ಲಿ ಮುಖ ತೊಳ್ಕೊಂಡು ಬಂದರೆ ಬರೋದ್ರಿಂದ, ಸೋಪ್ ಯೂಸ್ ಮಾಡೋದ್ರಿಂದ ಬರೀ ಕಡಲೆ ಹಿಟ್ಟಿಂದ ಮುಖ ತೊಳೆದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಸೋಪ್ಗಿಂತನೂ ಕಡಲೆ ಹಿಟ್ಟು ತುಂಬಾ, ಅವಾಗೆಲ್ಲ ನಾವು ಹಿಂದಿನ ಕಾಲದಲ್ಲೆಲ್ಲ ಕಡಲೆ ಹಿಟ್ಟಲ್ಲೇ ಮುಖ ತೊಳಿತಾ ಇದ್ದಿದ್ದು. ಇದೆಲ್ಲ ಇವಾಗ ಹೊಸ್ದಾಗಿ ಬಂದಿರೋದು ಇವೆಲ್ಲ ಸೋಪು ಅದೆಲ್ಲ. ನಮ್ಮ ಒಂದು ಇದರಲ್ಲೆಲ್ಲ ಕಡಲೆ ಹಿಟ್ಟಲ್ಲಿ ಇದು ಮಾಡ್ತಿದ್ವಿ. ತಲೆ ವಾಶ್ ಮಾಡೋದು ಸೀಗೆಕಾಯಿಂದ. ಅರಿಶಿನ ಅಂತೂ ಡೈಲಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಹಾಗೆ ಬಂದು ಮೊಸರು.
ಹಾಗೆ ಬಂದು ಮೊಸರು ತುಂಬಾ ಒಳ್ಳೆಯದು. ಇದಕ್ಕೆ ನಾನು ಜೇನುತುಪ್ಪ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದೊಂದು ಚೆನ್ನಾಗಿ ಒಂದು ಪ್ಯಾಕ್ ಮಾಡಿಕೊಂಡೆ. ಇವಾಗ ನಾನು ಅಪ್ಲೈ ಮಾಡ್ತೀನಿ. ಬನ್ನಿ ಹೇಗೆ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ನಾನೇನು ಇಲ್ಲ, ಮೂರೇ ಮೂರು ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ ಅಷ್ಟೇ. ಕಡಲೆ ಹಿಟ್ಟು ಕಡಲೆ ಹಿಟ್ಟು ಮಾತ್ರ ತುಂಬಾ ಸಹಕಾರಿಯಾಗುತ್ತೆ ನಮ್ಮ ಸ್ಕಿನ್ಗಂತೂ. ತುಂಬಾ ಯಾವಾಗಲೂ ಗ್ಲೋ ಸ್ಕಿನ್ ಇರುತ್ತೆ ಕಡಲೆ ಹಿಟ್ಟು. ಮತ್ತು ಹಾಗೆ ಮೊಸರು ಮೊಸರು ಒಳ್ಳೆಯದು. ಮತ್ತು ಹಾಗೆ ಬೇಡವಾದ ಕೂದಲುಗಳಿರುತ್ತಲ್ಲ, ಕೂದಲುಗಳನ್ನು ಹೋಗುತ್ತೆ ನೋಡಿ. ಈ ಥರ ನಾವು ಅಪ್ಲೈ ಮಾಡಿಬಿಟ್ಟು ಯಾವಾಗಲೂ ಸ್ಕ್ರಬ್ ಈ ಥರ ಮಾಡಿ, ಈ ಥರ ಹಿಂಗೆ ಸ್ಕ್ರಬ್ ಮಾಡೋದ್ರಿಂದ, ಈ ಥರ ಮಾಡಬಾರ್ದು, ಈ ಥರ ಸ್ಕ್ರಬ್ ಮಾಡಿ ಹಿಂಗೆ ತುಂಬಾ ಒಳ್ಳೆಯದು. ನಾನು ಮನೇಲಿ ಯಾವಾಗಲೂ ಒಂದೊಂದು ಒಂದೊಂದು ಐಟಮಲ್ಲಿ ಮಾಡ್ಕೊತಾ ಇರ್ತೀನಿ ನೋಡಿ. ಕಣ್ಣತ್ರ ಕಣ್ಣು ಸುತ್ತ ಕಪ್ಪಿರೋದು ಈ ಥರ ಅಪ್ಲೈ ಮಾಡ್ಕೊಂಡಾಯಿತು ನಾನು. ಈಗ ಚೆನ್ನಾಗಿ ಸ್ಕ್ರಬ್ ಕೊಡ್ತು. ಈ ಥರ ಸ್ಕ್ರಬ್ ಕೊಡೋದ್ರಿಂದ ನಮ್ಮ ಸ್ಕಿನ್ ಯಾವಾಗಲೂ ಗ್ಲೋ ಸ್ಕಿನ್ ಇರುತ್ತೆ. ಹಾಗೆ ಪಿಂಪಲ್ಸ್ ಬರೋಕ್ಕೆ ಅವಕಾಶ ಸಿಗಲ್ಲ, ಮತ್ತು ಕಲೆಗಳಿದ್ದರೆ ಹೋಗ್ತವೆ, ಈ ಥರ ಇದ್ದರೆ ಹೋಗುತ್ತೆ. ಸ್ಕಿನ್ ಮಾತ್ರ ಯಾವಾಗಲೂ ಚೆನ್ನಾಗಿರುತ್ತೆ. ಹೊರಗಡೆ ಯಾವುದ್ಯಾವುದೋ ಕ್ರೀಮ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಸ್ಕಿನ್ ಹಾಳು ಮಾಡ್ಕೊಬೇಡಿ ನೋಡಿ. ಸೆವೆನ್ ಡೇಸ್ ಡೈಲಿ ಹಾಕ್ಕೊಂಡು ಬನ್ನಿ ಸಾಧ್ಯ ಆದರೆ, ಇಲ್ಲಾಂದರೆ ವಾರಕ್ಕೊಮ್ಮೆ ಈ ಥರ ಟ್ರೈ ಮಾಡಿ, ತುಂಬಾ ಅದ್ಭುತವಾದಂಥ ಒಂದು ರಿಸಲ್ಟು ನಿಮಗೆ ಸಿಗುತ್ತೆ. ಓಕೆನಾ? ಇದನ್ನು ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಹಾರಕ್ಕೆ ಹಿಂಗೆ ಒಣಗಕ್ಕೆ ಬಿಟ್ಬಿಟ್ಟು ವಾಶ್ ಮಾಡಿ. ಸ್ಕಿನ್ ಯಾವಾಗಲೂ ಗ್ಲೋ ಆಗಿರುತ್ತೆ. ಓಕೆನಾ? ಆಯಿತು ನಂದು ಸ್ಕಿನ್ದು. ಇದನ್ನು ನಾನು ಒಂದು ಇಪ್ಪತ್ತು ನಿಮಿಷ ಹಾರಾಕ್ಬಿಡ್ತೀನಿ. ಓಕೆನಾ? ಇಪ್ಪತ್ತು ನಿಮಿಷ ಆದಮೇಲೆ ಸ್ಕಿನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇದನ್ನು ಟ್ರೈ ಮಾಡಿ, ಖಂಡಿತ ಒಂದೊಳ್ಳೆ ಗ್ಲೋ ಸ್ಕಿನ್ ಅಂತೂ ಖಂಡಿತ ಸಿಗುತ್ತೆ. ಫ್ರೆಂಡ್ಸ್, ಫುಲ್ ಡ್ರೈ ಆಗಿದೆ. ಇದನ್ನು ನಾನೀಗ ವಾಶ್ ಮಾಡ್ತೀನಿ. ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ನಾನು ನೋಡಿ ನಾನು ಸೋಪ್ ಏನೂ ಹಾಕಿಲ್ಲ, ಫುಲ್ ಹಾಗೇ ವಾಶ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ಒಂದು ಕಾಟನ್ ಬಟ್ಟೆಲಿ ಸ್ಕಿನ್ ಮಾಡ್ತೀನಿ. ನೋಡಿ, ಸ್ಕಿನ್ ಆವಾಗಲೇ ನನ್ನ ಸ್ಕಿನ್ನಲ್ಲಿ ಸ್ವಲ್ಪ ಡಲ್ ಅನ್ನಿಸ್ತಾಯಿತ್ತು, ಇವಾಗ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಇದನ್ನು ಸೆವೆನ್ ಡೇಸ್ ಫಾಲೋ ಮಾಡ್ಕೊಂಬನ್ನಿ, ತುಂಬಾ ಅದ್ಭುತವಾದಂಥದ್ದು ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಇದು ಹೋಮ್ ರೆಮಿಡಿ ಮಾತ್ರ. ಟ್ರೈ ಮಾಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವಾಗ ಒಂದು ಕಾಟನ್ ಬಟ್ಟೆಲಿ ವಾಶ್ ಮಾಡ್ಕೊಂಬರ್ತೀನಿ. ಫ್ರೆಂಡ್ಸ್, ನನ್ನ ಸ್ಕಿನ್ ನೋಡಿ ಎಷ್ಟು ಚೆಂದ ಬಂದಿದೆ ಅಂತ, ಸ್ವಲ್ಪ ಗ್ಲೋ ಅನ್ನಿಸ್ತೈತೆ. ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿದ್ದು. ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬನ್ನಿ. ನನಗಂತೂ ಇಲ್ಲಿವರೆಗೂ ಅಂತೂ ಒಂದು ಪಿಂಪಲ್ಸ್ ಆಗಲಿ, ಯಾವುದೇ ಒಂದು ಸೈಡ್ ಮಾರ್ಕೆಲ್ಲ ಇದೆಲ್ಲ ಇರೋದು ಅಮ್ಮ ಚಿಕ್ಕದಲ್ಲಿ ಗಿಂಟಿದ್ದು ಕಲೆಗಳು ಅಷ್ಟೇ. ಅದು ಬಿಟ್ಟರೆ ನನಗೆ ಇಲ್ಲಿವರೆಗೂ ಒಂದು ಪಿಂಪಲ್ಸ್ ಅಂತ ಬಂದಿಲ್ಲ. ನನ್ನ ಸ್ಕಿನ್ ಅಷ್ಟು ಚೆನ್ನಾಗಿ ಕಾಪಾಡ್ಕೊಂಬರ್ತೀನಿ. ನಿಮಗೂ ಈ ಥರ ಗ್ಲೋ ಸ್ಕಿನ್ ಬೇಕಾ? ಟ್ರೈ ಮಾಡಿ ಇವತ್ತೇ ಮನೇಲಿ, ಖಂಡಿತ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದೊಂಬ ಡೈಲಿ ಸಾಧ್ಯ ಆದರೆ ನೈಟ್ ಹೊತ್ತು ಮಾಡ್ಕೊಳ್ಳಿ, ಇಲ್ಲ ಅಂದರೆ ವಾರಕ್ಕೊಮ್ಮೆನಾದ್ರು ಟ್ರೈ ಮಾಡಿ, ತುಂಬಾ ಒಂದು ಒಳ್ಳೆ ರಿಸಲ್ಟು ಅಂತಲೇ ಹೇಳ್ಬೋದು. ಇವಾಗ ನಾನು ಒಂದು ಬೊಟ್ಟಿಟ್ಟರೆ ಏನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ, ಸುಂದ್ರಿ ಅಲ್ವಾ? ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್. ನೀವು ಟ್ರೈ ಮಾಡಿ ಆಯಿತಾ.